ಹಿಪ್ನೋಸಿಸ್ ಅಥವಾ Hypnotherapy ಅಂದರೆ ಏನು ಮತ್ತು ನಮ್ಮ ಬದುಕಿಗೆ ಅದು ಸಕಾರಾತ್ಮಕ ಪರಿಣಾಮ ಬೀರೋ ಥರ ನಾವು ಹೇಗೆ ಮಾಡ್ಬೋದು?
Shrikrishna was a best hypnotist who hypnotise Arjuna.
Arjuna.
ಹಾಂ, ಸಂಮೋಹನಾವಸ್ಥೆಯಲ್ಲೇ ಭಗವದ್ಗೀತೆಯನ್ನು ಹೇಳಿದ್ದು. ಹಿರಣ್ಯಕಶಿಪುವಿನ ಹೆಂಡತಿ ಕಯಾದುವನ್ನು ಸಂಮೋಹನಕ್ಕೊಳಪಡಿಸಿ ಅವಳ ಹೊಟ್ಟೆಯಲ್ಲಿ ಲೋಕಕಂಟಕನಾದಂಥ ಇನ್ನೂ ಮಹಾನ್ ರಾಕ್ಷಸ ಹುಟ್ಟುತ್ತಾ ಇದ್ದ.
ಈ ಸಂಮೋಹನ ಚಿಕಿತ್ಸಾ ಪದ್ಧತಿಯನ್ನು ನಾವು ಯಾವ ಥರದ ರೋಗಿಗಳ ಮೇಲೆ ಬಳಸ್ಬೋದು ಮತ್ತು ಅವ್ರ ಬದುಕಲ್ಲಿ ಏನು ಬದಲಾಗುತ್ತೆ?
ಕೆಲವರು ನಿದ್ರೆಯಲ್ಲಿ ಹಲ್ಲು ಕಡಿತಾರೆ, ಬೆಡ್ ವೆಟ್ಟಿಂಗ್ ಇದೆ, ಆಮೇಲೆ ಇನ್ನೆಬಿಲಿಟೀಸ್ ಅಂತ ಸುಮಾರು ಇದೆ.
ನಾವು ಮುಂಗಪ್ಪು ಬಿಡಬೇಕಂತ ಬಹಳಷ್ಟು ಜನರಿಗೆ ಆಸೆ ಅದು ಇರುತ್ತೆ ಮನಸ್ಸಲ್ಲಿ, ಬಟ್ ಅವ್ರಿಗೆ ಆ ರಿಯಾಕ್ಷನ್ ಬಿಟ್ಟು ಬೇರೆ ರಿಯಾಕ್ಷನೇ ಬರಲ್ಲ. ಅದು ಏನೋ ಆ ಥರ ಆದ ತಕ್ಷಣ ಈ ರಿಯಾಕ್ಷನ್ ಬಂದ್ಬಿಡುತ್ತೆ.
ದೊಡ್ಡ ರೋಗ ಏನು ಗೊತ್ತಾ ಎಲ್ರಿಗಿರ್ತಕ್ಕಂಥದ್ದು? ಪ್ರೊಕ್ರಾಸ್ಟಿನೇಷನ್. ರಾವಣನಿಗೂ ಇತ್ತಂತೆ ಇದು.
ಹೌದಾ?
ಬದುಕಿದ್ದಾಗ ಅವ್ನು ಮನಸ್ಸು ಮಾಡಿ ಸ್ವರ್ಗಕ್ಕೆ ಮೆಟ್ಲು ಕಟ್ಬೋದಾಗಿತ್ತಂತೆ.
ಹ್ಞೂ ಹ್ಞೂ
ಸೃಷ್ಟಿಯ ಸೀಕ್ರೆಟ್ ಎರಡೇ. Everything in this world is created twice. ಪ್ರತಿಯೊಂದು ಈ ಪ್ರಪಂಚದಲ್ಲಿ ಎರಡೆರಡು ಬಾರಿ ಸೃಷ್ಟಿಸಲ್ಪಡ್ತದೆ. ಒಂದು ಮನಸ್ಸಿನ ಕಲ್ಪನೆಯಲ್ಲಿ, ನಂತರದ್ದು ಬಾಹ್ಯ ಜೀವನದಲ್ಲಿ. ನೀನೇನು ಕಲ್ಪಿಸ್ಕೊಳ್ತೀಯ, ಏನು ಭಾವಿಸ್ತೀಯ, ಇದು ಕಲ್ಪವೃಕ್ಷ, ಇದು ಕಾಮಧೇನು. ಹಿಂದೆ ಕಲ್ಪವೃಕ್ಷ ಕಾಮಧೇನು ಅಂತ ಹೇಳಿದ್ರು. ನಾವೇನು ಮಾಡುವ, ಅದೊಂದು ಮರ ಕಲ್ಪವೃಕ್ಷ, ಕಾಮಧೇನು ಅಂದ್ರೆ ಹಸು ಅಂತ.
ಕಾಮಧೇನು ಅಂದ್ರೆ ಒಂದು ಹಸು. ಓಕೆ.
ಆ ಥರ ಯಾವತ್ತೂ ಸಾಧ್ಯ ಇಲ್ಲ.
ಸೆಪ್ಟೆಂಬರ್ ತಿಂಗಳ 5ನೇ ತಾರೀಕಿನಂದು ಮಾಡ್ತಿರುವಂಥ ವರ್ಕ್ಶಾಪ್ನಲ್ಲಿ ಇದೆಲ್ಲವೂ ಇದು ಕೂಡ ಇರುತ್ತೆ, Hypnotherapy ಕೂಡ ಇರುತ್ತೆ.
ನಾನು Hypnotherapy ಅಧಿಕೃತವಾಗಿ ಕಲ್ತಿದ್ದೆ ಅಮೆರಿಕದಲ್ಲಿ. 18ನೇ ವಯಸ್ಸಿಗೆ ನಾನು ಕಲ್ತ ಒಂದು ಸೀನಿಯರ್ ಮೋಸ್ಟ್ ಇಂಡಿಯಾದಲ್ಲಿ. ನನಗೆ 44 ವರ್ಷದ ಅನುಭವ ಇದೆ ಈ ಕ್ಷೇತ್ರದಲ್ಲಿ. ನಾನು ಕಲ್ತಿರೋ ವಿಜ್ಞಾನ ಬಿಟ್ಟರೆ ಬೇರೆ ಯಾವುದೇ ವಿದ್ಯೆಗಳು ಅಂತ ಬರ್ತವಲ್ಲ, ಅದರಲ್ಲಿ ಸರ್ಜರಿ ಮಾಡೋಕ್ಕಾಗಲ್ಲ.
ಓಕೆ.
ಇದರಿಂದ ಸರ್ಜರಿ ಮಾಡ್ಬೋದು.